ಶಿವರಾತ್ರಿಯಲ್ಲಿ ಜಾಗರಣೆಯನ್ನ ಯಾರು ಮಾಡಿದ್ರು? ಶಿವನಿಗೆ ಬಿಲ್ವ ಸಮರ್ಪಣೆ ಯಾರಿಂದ ಆಯ್ತು? ಶಿವನ ಚರಿತ್ರೆಗೂ ಜಿಂಕೆಗಳಿಗೂ ಇರುವಂತ ಸಂಬಂಧವೇನು? ಸ್ಕಾಂದ ಪುರಾಣದಲ್ಲಿ, ಪದ್ಮ ಪುರಾಣಗಳಲ್ಲಿ ಶಿವರಾತ್ರಿಯ ಬಗೆಗಿನ ವಿಷಯಗಳು ಏನು, ಏನು ಪ್ರಸ್ತಾವನೆ ಇದೆ ಅನ್ನೋದನ್ನ ಮತ್ತೆ ಉಪವಾಸದ ಪ್ರಾಮುಖ್ಯತೆಯನ್ನ ಕೂಡ ನಾವು ಈ ದಿವಸ ಶಿವರಾತ್ರಿಯ ಪ್ರಯುಕ್ತ ತಿಳ್ಕೊಳ್ಳೋಣ. ಶಿವರಾತ್ರಿಯಂದು ಶಿವ ಪಾರ್ವತಿಯರ ಮದುವೆಯಾದ ದಿನ. ಪಾರ್ವತಿ ದೇವಿ ನಿಮ್ಮನ್ನ ನಿಷ್ಠೆಯಿಂದ ಪೂಜೆ ಮಾಡೋರ್ಗೆ ಏನ್ ಫಲ ಸಿಗುತ್ತೆ ಅಂತ ಪರಮೇಶ್ವರನ ಹತ್ರ ಕೇಳ್ತಾರೆ. ಅದಕ್ಕೆ ಪರಮೇಶ್ವರ ಒಂದು ಕಥೆಯನ್ನ ಹೇಳ್ತಾರೆ. ಒಂದು ಬೆಟ್ಟ ಕಾಡುಗಳ ಮಧ್ಯೆ ಒಬ್ಬ ಬೇಟೆಗಾರನಿರ್ತಾನೆ. ಅವನ ಕಸ್ಬೇನಪ್ಪ ಅಂತಂದ್ರೆ ದಿನಾಲೂ ಆ ಕಾಡಿಗೆ ಹೋಗೋದು, ಪ್ರಾಣಿಗಳನ್ನ ಬೇಟೆ ಮಾಡಿ ತನ್ನ ಕುಟುಂಬಕ್ಕೆ ಆಹಾರವನ್ನ ಒದಗಿಸೋದು ಅವನ ನಿತ್ಯ ಕರ್ಮವಾಗಿರುತ್ತೆ. ಇದೇ ರೀತಿ ನಡೀತಾ ಬರುತ್ತೆ. ಒಂದು ದಿನ ಬೇಟೆಗಾರನಿಗೆ ಯಾವುದೇ ಒಂದು ಬೇಟೆ ಸಿಗೋದಿಲ್ಲ. ಸಂಜೆ ಆಗೋಗುತ್ತೆ, ಹಸಿವಾಗಿರುತ್ತೆ ಅವನಿಗೆ. ಬರಿಗೈಯಲ್ಲಿ ಮನೆಗೆ ಹೋಗೋದಕ್ಕೆ ಅವನಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಅವನು ದಾರಿಯಲ್ಲಿ ವಾಪಸ್ ಆಗ್ತಾ ಇರುವಾಗ ಅಲ್ಲಿ ಅವನಿಗೆ ಒಂದು ಕೆರೆ ಕಾಣಿಸುತ್ತೆ. ಆಗ ಅವನು ಯೋಚನೆ ಮಾಡ್ತಾನೆ, ಇಲ್ಲಿ ಕೆರೆ ಇದೆ, ಇಲ್ಲಿ ಯಾವುದಾದ್ರೂ ಪ್ರಾಣಿ ಖಂಡಿತವಾಗ್ಲೂ ರಾತ್ರಿ ಸಮಯದಲ್ಲಿ ನೀರನ್ನ ಕುಡಿಲಿಕ್ಕೆ ಬರುತ್ತೆ, ಹಾಗಾಗಿ ನಾನು ಕಾದಿದ್ದು ಅದಕ್ಕೆ ಬಾಣವನ್ನ ಹೊಡೆದು ನಾನದನ್ನ ಮನೆಗೆ ತಗೊಂಡು ಹೋಗ್ತೀನಿ ಅಂತ ಹೇಳಿ, ಪ್ರಾಣಿಗಳಿಗೆ ಕಾಣಬಾರ್ದು ಅಂತ ಹೇಳಿ ಅವನು ಒಂದು ಮರವನ್ನ ಹತ್ತಿ ಕೂತ್ಕೊಳ್ತಾನೆ. ಮರವನ್ನ ಹತ್ತಿ ಅವನು ಕೆರೆ ಹತ್ರ ಬರುವಂತ ಪ್ರಾಣಿಗಳು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಎಲೆಗಳನ್ನ ಟೊಂಗೆಗಳನ್ನೆಲ್ಲ ಕಿತ್ತು ಕಿತ್ತು ಕೆಳಗಡೆ ಹಾಕ್ತಾ ಇರ್ತಾನೆ. ಆಗ ಒಂದು ಜಿಂಕೆ ಅಲ್ಲಿಗೆ ಬರುತ್ತೆ. ಜಿಂಕೆ ಬಂದು ನೀರ್ ಕುಡಿತಾ ಇರತ್ತೆ. ಇವನು ಬಿಲ್ಲು ಬಿಡೋಕೆ ಶುರು ಮಾಡ್ತಾನೆ. ಬಿಲ್ ಎತ್ಕೊಂಡು ಬಾಣ ಬಿಡೋದಕ್ಕೆ ಶುರು ಮಾಡ್ತಾನೆ. ಆಗ ಆ ಜಿಂಕೆ ಮಾತಾಡೋಕೆ ಶುರು ಮಾಡುತ್ತೆ. ಅದ್ ಹೇಳತ್ತೆ, ಬೇಡಪ್ಪ, ನನ್ನನ್ ಸಾಯಿಸ್ಬೇಡ, ನನ್ನನ್ನ ನೀನ್ ಬಿಟ್ಬಿಟ್ರೆ ನಿನಗೆ ಬೇರೆ ಯಾವ್ದಾದ್ರೂ ಬೇಟೆ ಸಿಕ್ಕೇ ಸಿಗುತ್ತೆ, ನನ್ನನ್ ದಯವಿಟ್ಟು ಕೊಲ್ಬೇಡ ಅಂತ ಹೇಳುತ್ತೆ. ಅಯ್ಯೋ, ಜಿಂಕೆ ಮಾತಾಡುತ್ತಲ್ಲ ಅಂತ ಹೇಳಿ ಆಶ್ಚರ್ಯ ಆಗಿ ಸರಿ ಹೋಗು ಅಂತ ಕಳಿಸ್ಬಿಡ್ತಾನೆ. ಇನ್ನೂ ಒಂದ್ ಸ್ವಲ್ಪ ಹೊತ್ತಾಗತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಇನ್ನ ಒಂದು ಜಿಂಕೆ ಬರತ್ತೆ. ಆ ಜಿಂಕೆ ನೋಡಿದ್ರೆ ಸಣಕ್ಲಿಗೆ ಕೃಶವಾಗಿರುತ್ತೆ. ಆ ಜಿಂಕೆ ಮೇಲೆ ಬಾಣ ಬಿಡಕ್ ಹೋಗ್ತಾನೆ. ಆ ಜಿಂಕೆ ಕೂಡ ಮಾತಾಡತ್ತೆ. ಆ ಜಿಂಕೆ ಮಾತಾಡ್ತಾ ಹೇಳುತ್ತೆ, ನೋಡಪ್ಪ, ನಾನು ಇಷ್ಟು ಕೃಶವಾಗಿದ್ದೀನಿ, ನನ್ನಲ್ಲಿ ಏನು ಮಾಂಸನೇ ಇಲ್ಲ, ಖಂಡಿತವಾಗ್ಲೂ ನನ್ನನ್ನ ಸಾಯಿಸೋದ್ರಿಂದ ನಿನಗೆ ಯಾವುದೇ ಲಾಭ ಆಗೋದಿಲ್ಲ, ನಿಮ್ಮ ಮನೆಯವರಿಗೆ ಆಹಾರ ಕೂಡ ಸಿಗೋದಿಲ್ಲ ಹೊಟ್ಟೆ ತುಂಬಾ, ನನ್ನನ್ನ ಬಿಟ್ಬಿಡಪ್ಪ, ಬೇರೆ ಯಾರಾದ್ರೂ ಬರ್ತಾರೆ ಅಂತ ಕೇಳ್ಕೊಳ್ಳುತ್ತೆ. ಆಗ್ಲೂ ಅವನಿಗೆ ಆಶ್ಚರ್ಯ ಆಗಿ ಬಿಟ್ಬಿಡ್ತಾನೆ.
ಅರ್ಧ ರಾತ್ರಿ ಆಗತ್ತೆ, ಅವನಿಗೆ ಹಸಿವು ತಡೀಲಿಕ್ಕಾಗ್ತಿಲ್ಲ. ಮತ್ತೆ ಮರವನ್ನ ಏರಿ ಕುಳಿತು ಮತ್ತ ಆ ಎಲೆಗಳನ್ನ ಕಿತ್ತು ಕಿತ್ತು ಹಾಕ್ತಿರ್ತಾನೆ. ನಡುವೆ ಶಿವ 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 ಅಂತ ನಾಮಸ್ಮರಣೆ ಮಾಡ್ತಾನೇ ಇರ್ತಾನೆ ಶಿವಂದು. ಆಮೇಲೆ ಏನಾಗತ್ತೆ, ಒಂದು ಹೆಣ್ಣು ಜಿಂಕೆ ಬರುತ್ತೆ. ಇನ್ನೊಂದು ಹೆಣ್ಣು ಜಿಂಕೆ, ಅದು ಗರ್ಭವತಿಯಾದಂತ ಜಿಂಕೆ ಬರುತ್ತೆ. ಆ ಜಿಂಕೆ ಅಲ್ಲಿ ನೀರ್ ಕುಡಿಯಕ್ಕೆ ಬರೋದನ್ನ ನೋಡಿ ಇವನು ಅಪ್ಪ ಇದಾದ್ರೂ ಸಿಕ್ತಲ್ಲ ಅಂತ ಹೇಳಿ ಮತ್ತೆ ಬಾಣ ಬಿಡಕ್ ಹೋದಾಗ ಆ ಗರ್ಭವತಿಯಾದಂತ ಜಿಂಕೆ ಕೂಡ ಮಾತಾಡತ್ತೆ ಇವನ ಹತ್ರ. ಹೇಳುತ್ತೆ, ನೋಡಪ್ಪ ನನ್ನನ್ನ ಬಿಟ್ಬಿಡು, ನಾನು ಗರ್ಭವತಿಯಾಗಿದ್ದೀನಿ, ನನ್ನ ಒಳಗಡೆ ಒಂದು ಪುಟ್ಟು ಜಿಂಕೆ ಮರಿ ಇದೆ, ಅದನ್ನ ನಾನು ಪ್ರಸವಿಸ್ಬಿಡ್ತೀನಿ, ಪ್ರಸವಿಸಾದ್ಮೇಲೆ ನಾನು ಬೆಳಗ್ಗೆ ಬರ್ತೀನಿ, ಖಂಡಿತವಾಗ್ಲೂ ಬರ್ತೀನಪ್ಪ ಅಂತ ಮಾತ್ ಕೊಡುತ್ತೆ. ಆ ಇನ್ನ ಉಳಿದೆರಡು ಜಿಂಕೆಗಳು ಕೂಡ ಇದೇ ತರ ಮಾತ್ ಕೊಡುತ್ತೆ, ನನ್ನನ್ನ ಈಗ ಬಿಟ್ಬಿಡು, ನಿನಗೆ ಯಾವ್ದೂ ಬೇಟೆ ಸಿಕ್ಕಿಲ್ಲ ಅಂತಂದ್ರೆ ನಾಳೆ ಬೆಳಗ್ಗೆ ನಾನೇ ಬರ್ತೀನಿ ಅಂತ ಹೇಳಿ ಹೋಗಿರುತ್ತೆ ಆ ಜಿಂಕೆಗಳು ಕೂಡ. ಇವನು ಆ ಗರ್ಭವತಿಯಾದಂತ ಜಿಂಕೆನ ನೋಡಿ ಇವನಿಗೆ ಪಾಪ ಕರುಣೆ ಆಗ್ಬಿಡುತ್ತೆ. ಸರಿ ಹೋಗು ಅಂತ ಕಳಿಸ್ಬಿಡ್ತಾನೆ. ಅದಾಗಿ ಸ್ವಲ್ಪ ಹೊತ್ತಾಗತ್ತೆ. ಆವಾಗ ಒಂದು ಗಂಡು ಜಿಂಕೆ ಬರುತ್ತೆ ಅಲ್ಲಿ. ಗಂಡು ಜಿಂಕೆ ನೀರ್ ಕುಡಿಯಕ್ಕೆ ಬಂದಾಗ ಇವನು ಬಾಣ ಬಿಡಕ್ಕೆ ಹೋಗ್ತಾನೆ. ಆ ಜಿಂಕೆ ಹೇಳುತ್ತೆ, ಮಾತಾಡಕ್ಕೆ ಶುರು ಮಾಡುತ್ತೆ, ಇಲ್ಲಿ ಯಾವ್ದಾದ್ರು ಹೆಣ್ಣು ಜಿಂಕೆಗಳು ಬಂದದ್ದನ್ನ ನೀನ್ ನೋಡಿದ್ಯಾ ಅಂತ ಆ ಬೇಟೆಗಾರನ ಹತ್ರ ಆ ಗಂಡು ಜಿಂಕೆ ಕೇಳಿದಾಗ ಅವನಿಗೆ ಆಶ್ಚರ್ಯ ಆಗತ್ತೆ. ಅವನು ಈ ಸಾರಿ ಆ ಗಂಡು ಜಿಂಕೆನ ಕೇಳ್ತಾನೆ, ನೀವೆಲ್ಲ ಯಾರು, ಈ ಜಿಂಕೆಗಳೆಲ್ಲ ಹೆಂಗೆ ನೀವು ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಆ ಜಿಂಕೆ ಹೇಳತ್ತೆ, ನಾನು ಹಿರಣ್ಯಾಕ್ಷ ಅಂತ. ಆ ಹೆಣ್ಣು ಜಿಂಕೆಗಳು ಯಾರು ಬಂದಿದ್ರಲ್ಲ ಅವರು ಅಪ್ಸರ ರಂಭ. ನಾವೆಲ್ಲ ಬಂದು ಶಿವನ ಒಂದು ಪೂಜೆಯನ್ನ ತುಂಬಾ ಭಕ್ತಿಯಿಂದ ಮಾಡ್ತಾ ಇದ್ವಿ. ಆ ಭಕ್ತಿಯಿಂದ ಮಾಡ್ತಾ ಇರುವಾಗ ನಮ್ಮ ಮನಸ್ಸು ಸ್ವಲ್ಪ ವಿಚಲಿತಗೊಂಡು ನಾವೇನ್ ಮಾಡಿದ್ವಪ್ಪ ಅಂತಂದ್ರೆ, ಅಪ್ಸರ ರಂಭ ಎಲ್ಲ ಬಂದು ನಾನು ರಾಕ್ಷಸ ಅನ್ನೋದನ್ನು ನೋಡ್ದೆ ನನ್ ಜೊತೆನಲ್ಲಿ ವಿವಾಹ ಆಗ್ಬಿಡ್ತಾರೆ, ನಾವು ಕಾಮ ಪೀಡಿತರಾಗಿ ಆ ಪೂಜೆನ ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ವಿ. ಅದರಿಂದ ರುದ್ರದೇವರಿಗೆ ಕೋಪ ಬಂದು ನೀವೆಲ್ಲ ಜಿಂಕೆಗಳಾಗಿ ಹುಟ್ಟಿ ನಿಮಗೆ ಒಬ್ಬ ಬೇಟೆಗಾರ ನಿಮ್ಮನ್ನ ಸಾಯಿಸ್ಲಿ, ಯಾವಾಗ್ಲೇ ನಿಮ್ಗೆ ಪಾಪದಿಂದ ವಿಮುಕ್ತಿ ಆಗತ್ತೆ ಅಂತ ಹೇಳಿ ನಮಗೆ ಅವರು ಶಾಪ ಕೊಟ್ಬಿಟ್ರು. ಹಂಗಾಗಿ ನಾವು ಜಿಂಕೆಗಳಾಗಿ ಹುಟ್ಟಿ ಇಲ್ಲಿಗೆ ಬಂದಿದೀವಪ್ಪ ಅಂತ ಹೇಳ್ತಾರೆ. ಮಾರನೇ ದಿವಸ ಬೆಳಗ್ಗೆ ಆ ಒಂದು ಜಿಂಕೆನ ಕೂಡ ಅವನು ಕಳಿಸ್ಬಿಡ್ತಾನೆ. ರಾತ್ರಿ ಎಲ್ಲ ಉಪವಾಸ ಇದ್ದಾನೆ, ತುಂಬಾ ಸುಸ್ತಾಗ್ಬಿಟ್ಟಿದೆ. ಮಾರನೇ ದಿವಸ ಬೆಳಗ್ಗೆ ಆ ಒಂದು ಗಂಡು ಜಿಂಕೆ ಜೊತೆನಲ್ಲಿ ಇನ್ನೂ ಮೂರು ಜಿಂಕೆಗಳು ಅವನ ಹತ್ರ ಬರುತ್ತವೆ. ಬಂದು ನನ್ನನ್ನ ತಿನ್ನು, ನನ್ನನ್ನ ತಿನ್ನು, ನಾವು ಕೊಟ್ಟಿರುವಂತ ಮಾತೇನಿದೆ ನಿನಗೆ ನಾವು ಉಳಿಸ್ಕೊಂಡಿದೀವಿ, ನೀನ್ ತುಂಬಾ ಒಳ್ಳೆಯವನು, ನಿನಗೆ ಹಸಿವಾಗಿದ್ರು ಕೂಡ ನಮ್ಮನ್ನ ಬಿಟ್ಟು ಕಳಿಸ್ಬಿಟ್ಟಿದ್ಯಾ, ಹಾಗಾಗಿ ನಮ್ಮನ್ನ ನೀನು ಕೊಂದು ನಿನ್ನ ಒಂದು ಹಸಿವನ್ನ ಹಿಂಗಿಸ್ಕೋ ಅಂತ ಹೇಳ್ತಾರೆ. ಆ ಜಿಂಕೆಗಳು, ನಾಲ್ಕು ಜಿಂಕೆಗಳು ಕೊಟ್ಟ ಮಾತಿಗೆ ತಪ್ಪದೆ ಬಂದು ನನ್ನನ್ನ ಸಾಯಿಸು ಸಾಯಿಸು ಅಂತ ಹೇಳ್ತೀವಿಯಲ್ಲ ಅಂತ ಇವನಿಗೆ ತುಂಬಾ ಆಶ್ಚರ್ಯ ಆಗೋಗಿ ಇವನಿಗೆ ಮನಸ್ಸು ಕೂಡ ತುಂಬಾ ಬೇಜಾರಾಗುತ್ತೆ. ಮನುಷ್ಯರಲ್ಲಿ ಕೆಲವೊಬ್ರು ಮಾತನ್ನ ಮರ್ತು ಬಿಡ್ತಾರೆ, ಆದ್ರೆ ಈ ಮೃಗಗಳೇನಿದಾವಲ್ಲ ಜಿಂಕೆಗಳು, ಇವು ಬಂದು ಇಷ್ಟರ ಮಟ್ಟಿಗೆ ತಮ್ಮ ಮಾತನ್ನ ಆ ಉಳಿಸ್ಕೊಂಡಿವಿಯಲ್ಲ ಅಂತ ಹೇಳಿ ಅವ್ರನ್ನೆಲ್ಲ ಕ್ಷಮಿಸಿ ಬಿಟ್ಟು ಬಿಡ್ತಾನೆ ಬೇಟೆಗಾರ. ಆ ಬೇಟೆಗಾರ ಮಾಡಿದಂತ ಒಂದು ಕರುಣೆಯ ಒಂದು ನಡವಳಿಕೆ ಏನಿದೆ ಅದನ್ನ ನೋಡಿ ದೇವತೆಗಳು ಅವನಿದ್ದಂತ ಜಾಗಕ್ಕೆ ಪ್ರತ್ಯಕ್ಷರಾಗ್ತಾರಂತೆ. ನಿನಗೆ ಸ್ವರ್ಗ ಲೋಕ ಪ್ರಾಪ್ತಿಯಾಗ್ಲಿ ಅಂತ ಆಶೀರ್ವಾದ ಮಾಡ್ತಾರಂತೆ. ಅಷ್ಟೇ ಅಲ್ಲ, ಆ ನಾಲ್ಕು ಮೃಗಗಳು ತಮ್ಮ ಮಾತನ್ನ ಉಳಿಸ್ಕೊಂಡು ಬೇಟೆಗಾರನತ್ರ ಸಾಯ್ಲಿಕ್ಕೆ ಸಿದ್ಧವಾಗಿ ಬಂದಿದ್ರಿಂದ ಅವರಿಗೆಲ್ಲ ಕೂಡ ಪಾಪ ವಿಮೋಚನೆಯಾಗಿ ಅವರಿಗೆ ಮೃಗಶಿರ ನಕ್ಷತ್ರದ ಒಂದು ನಕ್ಷತ್ರ ಮಂಡಲಿ ಅವರಿಗೆ ಪ್ರಾಪ್ತವಾಯಿತು ಅಂತ ಹೇಳ್ತಾರೆ ಈ ದಂತಕಥೆಯಲ್ಲಿ. ಇಲ್ಲಿ ಇನ್ನೊಂದು ವಿಷಯನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಪ್ರವಚನ ಕೇಳ್ತಿರುವಾಗ ಒಬ್ರು ಆ ತುಂಬಾ ಫೇಮಸ್ ಆಗಿರುವಂತ ಒಬ್ರು ಪ್ರವಚನಕಾರರು ಹೇಳ್ತಾರೆ, ಮೃಗಿ ಮುದ್ರೆ ಮಾಡ್ಕೊಂಡು ಆಯ್ತಾ, ಯಾರು ಶಿವನಿಗೆ ನಮಸ್ಕಾರವನ್ನ ಮಾಡ್ತಾರೆ ಅವರ ಒಂದು ಪಾಪಗಳು ಸ್ವಲ್ಪ ಕಡಿಮೆ ಆಗತ್ತೆ ಅಂತ ಹೇಳಿ, ಶಿವ ಅವ್ರ ಮೇಲೆ ಸ್ವಲ್ಪ ಕರುಣೆ ತೋರ್ತಾನೆ ಅಂತ ಹೇಳಿ. ನಿಮ್ಗೆ ನೆನಪಿರೋದಾದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಕರೆಂಟ್ ಹೋದಾಗೆಲ್ಲ ಗೋಡೆ ಮೇಲೆ ಜಿಂಕೆ ತರ ಒಂದು ಬೆರಳುಗಳನ್ನ ಇಟ್ಕೊಂಡು ನಾವು ಜಿಂಕೆ ಜಿಂಕೆ ತರ ಮಾಡ್ತಾ ಇದ್ವಿ. ಆ ಒಂದು ಮೃಗದ ಒಂದು ಮುದ್ರೆನ ನಾವ್ ಇಟ್ಕೊಂಡು ತಲೆಯ ಮೇಲೆ ಶಿವನಿಗೆ ನಮಸ್ಕಾರ ಮಾಡೋದ್ರಿಂದ ಅದನ್ನ ಮೃಗಿ ಮುದ್ರಾ ಅಂತಾರೆ. ಅದನ್ನ ಖಂಡಿತವಾಗ್ಲೂ ಶಿವರಾತ್ರಿ ದಿವಸ ಮಾಡಿ. ನಮ್ಗೆ ತಿಳಿದೋ ತಿಳಿದಿಯಲ್ಲೇನೋ ನಾವ್ ಯಾರಿಗಾದ್ರೂ ಹರ್ಟ್ ಮಾಡಿದ್ರೆ ಅಥವಾ ಯಾರಿಗಾದ್ರೂ ಕಾಯ ವಾಚ ಮನಸ ನೋವು ಮಾಡಿದ್ರೆ, ಪಾಪಗಳನ್ನ ಮಾಡಿದ್ರೆ ಅದು ಈ ಮೂಲಕ ನಮಗೆ ಸ್ವಲ್ಪ ಕಡಿಮೆ ಆಗ್ಲಿ ಅಂತ ನಾನು ಆಶಿಸ್ತೀನಿ. ಆ ಅಷ್ಟೇ ಅಲ್ಲ, ಮತ್ತೆ ಅವಾಗ ಅವನು ಕೂತಿರುವಂತ ಮರ ಬಂದು ಬಿಲ್ವ ಮರವಾಗಿತ್ತು. ಬಿಲ್ವ ಮರದಿಂದ ಅವನು ಕೂತ್ಕೊಂಡು ಅವನಿಗೆ ಅರಿವಿಲ್ದೇನೆ ಶಿವನಾಮ ಸ್ಮರಣೆಯನ್ನ ಮಾಡ್ತಾ ರಾತ್ರಿಯನ್ನ ದೂಡ್ಬೇಕು ಅಂತ ಹೇಳಿ ಹಸುವಿನಲ್ಲಿ ಅವನು ಕಿತ್ತಿ ಹಾಕ್ತಿದ್ದಂತ ಎಲೆಗಳೆಲ್ಲ ಬಿಲ್ವ ಎಲೆ. ಆ ಮರದ ಕೆಳಗಡೆ ಒಂದು ಸ್ವಯಂಭೂ ಶಿವಲಿಂಗವಿರುತ್ತೆ. ಅವನಿಗೆ ಗೊತ್ತಿಲ್ದೇನೆ ಅವನು ಅದರ ಮೇಲೆ ಎಲೆಗಳನ್ನ ಹಾಕ್ತಾ ಇದ್ದ. ರಾತ್ರಿ ಪೂರ್ತಿ ಜಾಗರಣೆ ಇದ್ದು ಉಪವಾಸವಿದ್ದು. ಅಷ್ಟೇ ಅಲ್ಲ, ಅವನು ತುಂಬಾ ಕರುಣೆಯಿಂದ ಬೇಟೆಗಾರನಾಗಿದ್ರು ಕೂಡ ಕಟುಕನಾಗಿರದೆ ಜಿಂಕೆಗಳ ಮೇಲೆ ಕರುಣೆಯನ್ನ ತೋರಿಸಿ ಅವನು ಬಿಟ್ಟು ಕಳಿಸಿದ್ದಕ್ಕೇನೆ ಅವನಿಗೆ ತಿಳಿದು ತಿಳಿದಲೇ ಮಾಡಿರುವಂತ ಅವನು ಭಕ್ತಿಯಿಂದ ಕೂಡ ಪರಮೇಶ್ವರ ಮೆಚ್ಚಿ ದೇವತೆಗಳು ಅವನಿಗೆ ಸ್ವರ್ಗ ಲೋಪ ಲೋಕವನ್ನೇ ಪ್ರಾಪ್ತಿ ಮಾಡಿಸಿದ್ರು ಅಂತ ಈ ಕಥೆಯನ್ನ ಶಿವ ಬಂದು ಪಾರ್ವತಿಗೆ ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಬಿಲ್ವದ ಎಲೆ ಯಾಕೆ ಇಷ್ಟೊಂದು ಇಷ್ಟ ಅಂತಂದ್ರೆ ಶಿವನಿಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಸಮುದ್ರ ಮಂಥನದ ಒಂದು ಸಮಯದಲ್ಲಿ ಹಾಲಾಹಲ ವಿಷ ಬರುವಾಗ ಶಿವ ತಾನು ಲೋಕದ ಜನರ ಒಂದು ದೇವತೆಗಳು ಮತ್ತೆ ಲೋಕದ ಜನರ ಒಂದು ಸಂರಕ್ಷಣೆಗಾಗಿ ಹಾಲಾಹಲ ವಿಷವನ್ನ ಅವರು ಕುಡಿತಾರೆ. ಅದನ್ನ ಕುಡ್ದಾಗ ಅವ್ರಿಗೆ ಗಂಟಲು ಉರಿ ಬಂದು ರಾತ್ರಿ ಎಲ್ಲ ಒದ್ಲಾಡ್ತಿರ್ತಾರೆ. ಆಗ ದೇವತೆಗಳೆಲ್ಲ ಸ್ತುತಿ ಮಾಡ್ತಾ ಇರ್ತಾರೆ. ಆಗ ಈ ಒಂದು ಬ್ರಹ್ಮ ವಿಷ್ಣು ಮಹೇಶ್ವರ ರೀತಿಯಲ್ಲಿ ಮೂರು ಎಲೆಗಳಲ್ಲಿರುವಂತ ಈ ಬಿಲ್ವದ ಎಲೆಯ ಒಂದು ರಸವನ್ನ ಶಿವನಿಗೆ ಕುಡಿಸಿದಾಗ ಆ ಒಂದು ಉರಿ ಏನಿರುತ್ತೆ, ವಿಷದ ಉರಿ ಸ್ವಲ್ಪ ಪ್ರಶಮನವಾಗತ್ತೆ, ಅಂದ್ರೆ ಕಡಿಮೆ ಆಗತ್ತೆ. ಹಾಗಾಗಿ ಈ ಬಿಲ್ವದ ಎಲೆಗಳು ಅಂತಂದ್ರೆ ಶಿವನಿಗೆ ಬಹಳ ಶ್ರೇಷ್ಠವಾದಂಥದ್ದು. ನಾವು ಕೂಡ ಇದನ್ನ ಬರೇ ಒಂದು ದಂತಕತೆ ಅಂತ ಭಾವಿಸ್ದೆ, ಯಾರೋ ಮಾಡಿದ್ರು ಅಂತ ಅನ್ಕೊಳ್ದೆ, ಶ್ರದ್ಧಾ ಭಕ್ತಿಗಳಿಂದ ಇಂತಹ ಒಂದು ಪರ್ವ ದಿನಗಳು, ಮಾಘ ಮಾಸದ ಒಂದು ಚತುರ್ದಶಿಯಲ್ಲಿ ಬರುವಂತ ಈ ಶಿವರಾತ್ರಿಯ ಒಂದು ಸಮಯ ಏನಿದೆ, ಈ ಪರ್ವಕಾಲವನ್ನ ನಾವು ಒಳ್ಳೆಯ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಳೋಣ. ಉಪವಾಸ ಅಂತಂದ್ರೆ ದೇವರ ನಾಮ ಸ್ಮರಣೆಯಲ್ಲೇ ನಾವು ವಾಸ ಮಾಡೋದು. ಅಂದ್ರೆ ಆ ಪ್ರತಿ ದಿನ ಏನಿದೆ ಪರ್ವದಿನ, ಆ ದಿನ ದೇವರ ಒಂದು ಸಾನ್ನಿಧ್ಯದಲ್ಲೇ ವಾಸ ಮಾಡೋದು ಅಂತಂದ್ರೆ ಅವರನ್ನ ಕಾಯ ವಾಚ ಮನಸ್ಸ ಅವರೇ ನಮ್ ತಲೆಯಲ್ಲಿರ್ಬೇಕು, ಅವ್ರ ಬಗ್ಗೆನೆ ನಮ್ಗೆ ಯೋಚನೆ ಇರ್ಬೇಕು. ಹಾಗಾಗಿ ಉಪವಾಸ ಅಂದ್ರೆ ಅದೂನು ಅರ್ಥ ಆಗತ್ತೆ. ಅಷ್ಟೇ ಅಲ್ಲ, ನಿಮ್ಗೆ ಆ ದೇಹ ಸಹ ಸಪೋರ್ಟ್ ಮಾಡೋದಾದ್ರೆ ಖಂಡಿತವಾಗ್ಲೂ ಫಾಸ್ಟಿಂಗ್ ಮಾಡಿ. ಫಾಸ್ಟಿಂಗ್ ಮಾಡೋದ್ರಿಂದ, ಉಪವಾಸ ಮಾಡೋದ್ರಿಂದ ನಿಮ್ಗೆ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಹಾಗಾಗಿ ನೀವು ಫಾಸ್ಟಿಂಗ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಜಾಗರಣೆ ಮಾಡ್ಲಿಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಒಬ್ಬ ಬೇಟೆಗಾರ ತನಗೆ ಅರಿವಿಲ್ಲದೇನೆ ಅವನು ಉಪವಾಸ ಮತ್ತೆ ಬಿಲ್ವ ಸಮರ್ಪಣೆ ಮಾಡಿದ್ರಿಂದ ಅವನಿಗೆ ಎಷ್ಟೆಲ್ಲ ಒಳ್ಳೇದಾಯ್ತು ಅಂತ ಹೇಳಿ ಆ ಒಂದು ಬೆನಿಫಿಟ್ಸ್ ನ ನಾವು ಕೂಡ ಪಡ್ಕೊಳ್ಳೋಣ ಈ ಮಹಾಶಿವರಾತ್ರಿಯ ದಿವಸ. ಆ ಮತ್ತೆ ಅದರಿಂದಾಗಿ ನಮ್ಗೆ ನಮ್ಗೆ ಮೋಕ್ಷ ಸಿಗ್ಬಿಡುತ್ತಾ ಅಂತ ನಾವ್ ಅನ್ಕೊಳ್ಳೋದು ಬೇಡ. ಅಟ್ಲೀಸ್ಟ್ ನಾವು ಬದುಕಿರೋವರೆಗೆ ನಮಗೆ ಆಯಸ್ಸು, ಆರೋಗ್ಯ, ಮುಖದಲ್ಲಿ ವರ್ಚಸ್ಸು, ತೇಜಸ್ಸು, ಹೆಸರು, ಕೀರ್ತಿ, ನಾವು ಹೋದ್ ಜಾಗದೆಲ್ಲ ಒಂದು ಪಾಸಿಟಿವ್ ಔರಾ ಕ್ರಿಯೇಟ್ ಮಾಡಿ ನಾವಿರೋವರೆಗೆ ಅಪ್ಪ ಈ ತರ ಬದುಕಿದ್ರು ಅಂತ ಹೇಳಿಸ್ಕೊಂಡು ನಾವು ಈ ಲೋಕದಿಂದ ಹೋಗೋಣ ಬೆಳಕಿನ ರೀತಿಯಲ್ಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಹಾರೈಕೆ, ಆಶೀರ್ವಾದಗಳು ಸದಾ ನಮ್ಮ Shree Nirnayaa ಮೇಲಿರ್ಲಿ. ನಿಮ್ಮ ಆರೋಗ್ಯ ಮತ್ತೆ ನಿಮ್ಮ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹರ ಹರ ಮಹಾದೇವ.